ನಮಸ್ಕಾರ ಸ್ನೇಹಿತರೆ, ಬಿ ಪಿ ಎಲ್ ಮತ್ತು ಎ ಪಿ ಎಲ್ ಅದೇ ರೀತಿಯಾಗಿ ಅಂತ್ಯೋದಯ ರೇಷನ್ ಕಾರ್ಡ್ ಹೊಂದಿದವರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಎಲ್ಲ ಮಹಿಳೆಯರು ತಪ್ಪದೆ ನೋಡಿ. ಇಲ್ಲಿ ಯಾವ ಮಹಿಳೆಯರು ಗೃಹಲಕ್ಷ್ಮಿ, ಅನ್ನಭಾಗ್ಯ ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಸಾಕಷ್ಟು ಯೋಜನೆಗಳಿದಾವೆ. ಸೊ ಈ ಒಂದು ಎಲ್ಲ ಯೋಜನೆಗಳನ್ನ ಪಡಿತಾ ಇದ್ದೀರಿ. ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಭರ್ಜರಿ ನಿಮಗೆ ಗುಡ್ ನ್ಯೂಸ್ಗಳು ಬಂದಿರತಕ್ಕಂಥದ್ದು. ಅಲ್ಲ, ಒಂದು ಕೆ ಎಚ್ ಮುನಿಯಪ್ಪನವರು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಏನು ಭರ್ಜರಿ ಗುಡ್ ನ್ಯೂಸು, ಆಹಾರ ಇಲಾಖೆ ಕೊಟ್ಟಿರ್ತಕ್ಕಂತಹ ಅಪ್ಡೇಟ್ ಆದ್ರೂ ಏನು, ಪ್ರತಿಯೊಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಕಂಪ್ಲೀಟ್ ಆಗಿ ಮಾಹಿತಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ನಿಮ್ಮ ಹತ್ರ B P L ration card ಇದೆಯಾ ಅಥವಾ ಎ ಪಿ ಎಲ್ ಇದೆ ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ ಇದ್ರೆ ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಯಾಕಪ್ಪ ಅಂದ್ರೆ ನಿಮಗೆ ಭರ್ಜರಿ ಗುಡ್ ನ್ಯೂಸ್. ಏನು ಭರ್ಜರಿ ಗುಡ್ ನ್ಯೂಸ್ ಹಾಗಾದ್ರೆ ಅಂತ ಹೇಳೋದಾದ್ರೆ, ಈಗಾಗಲೇ ನಿಮ್ಮ ರೇಷನ್ಸ್ ಕಾರ್ಡ್ಗಳನ್ನ ಸಾಕಷ್ಟು ಗೃಹಲಕ್ಷ್ಮಿ ಯೋಜನೆಯ ಸಲುವಾಗಿ ಅಥವಾ ಅನ್ನಭಾಗ್ಯ ಯೋಜನೆಯ ಸಲುವಾಗಿ, ಒಟ್ಟಾರೆಯಾಗಿ ಗ್ಯಾರಂಟಿ ಯೋಜನೆಗಳ ಸಲುವಾಗಿ ನಿಮ್ಮ ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಬಂದಿದ್ರು. ಎಲಿಜಿಬಲ್ ಇಲ್ಲ ಅಂತ ಹೇಳ್ಬಿಟ್ಟು ರದ್ದು ಮಾಡ್ತಾ ಇದ್ರು. ಒಂದು ವೇಳೆ ನೀವು ಎಲಿಜಿಬಲ್ ಇದ್ರೂ ಸಹಿತ ನಿಮ್ಮನ್ನ ಆ, ಸಾಕಷ್ಟು ಈಗ ಬೆಳವಣಿಗೆ ಆಗಿರತ್ತೆ. ಮಧ್ಯವರ್ಗ ಅಂದ್ರೆ ಈಗ ಬಹಳ ಬಡವರು ಇರ್ತೀರಿ, ಈಗ ಒಂದು ಹಂತದಲ್ಲಿ ಬಂದಿರ್ತೀರಿ, ನಿಮ್ಮನ್ನ ಬಿ ಪಿ ಎಲ್ ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಮಾಡಲಾಗಿದೆ, ಹೌದಲ್ವಾ? ಇದು ಬಹಳಷ್ಟು ಜನರನ್ನ ಮಾಡಲಾಗಿದೆ. ರೇಷನ್ ಕಾರ್ಡ್ಗಳನ್ನ ಕೂಡ ರದ್ದು ಮಾಡಲಾಗಿದೆ ಮತ್ತೆ ಬಿ ಪಿ ಎಲ್ ದಿಂದ ಎ ಪಿ ಎಲ್ಗೂ ಕೂಡ ಕನ್ವರ್ಟ್ ಮಾಡಲಾಗಿದೆ. ಇದು ನಿಮಗೆ ಗೊತ್ತಿರತಕ್ಕಂತಹ ವಿಷಯ. ಸುಮಾರು ಹದಿನೈದು ಲಕ್ಷ ಫಲಾನುಭವಿಗಳಲ್ಲಿ ಸುಮಾರು ಒಂದು ಐದರಿಂದ ಆರು ಲಕ್ಷ ಫಲಾನುಭವಿಗಳನ್ನ ಬಿ ಪಿ ಎಲ್ ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಮಾಡಲಾಗಿದೆ. ಅಂದ್ರೆ ಬಿ ಪಿ ಎಲ್ ರೇಷನ್ ಕಾರ್ಡ್ನಿಂದ ಎ ಪಿ ಎಲ್ ರೇಷನ್ ಕಾರ್ಡ್ಗೆ ಜಂಪ್ ಮಾಡ್ತಾರೆ. ನಿಮಗೆ ಬಿ ಪಿ ಎಲ್ಗೆ ಸೌ ಏನು ಸಿಗ್ತಾವಲ್ಲ ಸೌಲಭ್ಯಗಳು ಅದು ಸಿಗೋದಿಲ್ಲ, ಎ ಪಿ ಎಲ್ಗೆ ಸಿಗ್ತಕ್ಕಂತಹ ಸೌಲಭ್ಯಗಳು ಸಿಗ್ತವೆ. ಆದ್ರೆ ಬಿ ಪಿ ಎಲ್ದವರಿಗೆ ಹೆಚ್ಚಿನ ಸೌಲಭ್ಯಗಳು ಸಿಗ್ತಾ ಇರ್ತದೆ. ಯಾಕಂದ್ರೆ ಈಗ ಒಂದು ವೇಳೆ ಎಕ್ಸಾಂಪಲ್ ಸಮೇತ ಹೇಳ್ತೀನಿ ನೋಡಿ, ಆಯುಷ್ಮಾನ್ ಕಾರ್ಡ್ನಲ್ಲಿ ಐದು ಲಕ್ಷ ರೂಪಾಯಿ ಫ್ರೀಯಾಗಿ ಚಿಕಿತ್ಸೆ ಬಿ ಪಿ ಎಲ್ದವರು ಪಡ್ಕೊಳ್ಬಹುದು. ಇನ್ನು ಎ ಪಿ ಎಲ್ದವರು ಸುಮಾರು ಮೂರು ಲಕ್ಷ ರೂಪಾಯಿ ನೀವು ಆ, ಈ ಒಂದು ಆಯುಷ್ಮಾನ್ ಕಾರ್ಡ್ನಲ್ಲಿ ಚಿಕಿತ್ಸೆಯನ್ನ ಫ್ರೀಯಾಗಿ ಪಡ್ಕೊಳ್ಬಹುದು. ಎರಡು ಲಕ್ಷ ರೂಪಾಯಿ ಡಿಫ್ರೆನ್ಸ್ ಬಂತು ಅಂದ್ರೆ ಬಿ ಪಿ ಎಲ್ದವರಿಗೆ ಹೆಚ್ಚಿನ ಆದ್ಯತೆಯನ್ನ ಸರ್ಕಾರ ಕೊಡುತ್ತೆ. ಯಾಕಂದ್ರೆ ಬಹಳ ಅತಿ ಬಡವರು, ಬಡತನ ರೇಖೆಕ್ಕಿಂತ ಕೆಳಗಡೆ ಇರ್ತಕ್ಕಂಥವರು B P L ration card ಇರುತ್ತೆ. ಇನ್ನು ಬಡತನ ರೇಖೆಕ್ಕಿಂತ ಒಂದು ಸ್ವಲ್ಪ ಮೇಲ್ಗಡೆ ಇರ್ತಕ್ಕಂಥವ್ರು A P L ration card ಇರುತ್ತೆ, ಓಕೆನಾ? ಸೊ ಈ ರೀತಿ ಇದರ ಮಧ್ಯಗಳು ಡಿಫ್ರೆನ್ಸ್ ಕಾಣಿಸುತ್ತೆ ನಮಗೆ. ಹೀಗಾಗಿ ನೀವೊಂದರ ಹಂತದಲ್ಲಿ ಬೆಳವಣಿಗೆ ಆಗಿದ್ದೀರಾ ಅಂತ ಹೇಳ್ಬಿಟ್ಟು ಬಿ ಪಿ ಎಲ್ ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಮಾಡಿದ್ದಾರೆ. ಇದು ಬರೀ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಏನು ಬದಲಾವಣೆ ಆಗೋದಿಲ್ಲ. ಯಾಕಂದ್ರೆ ಬಿ ಪಿ ಎಲ್ದವ್ರಿಗೂ ಎರಡು ಸಾವಿರ ರೂಪಾಯಿ ಸಿಗುತ್ತೆ, ಎ ಪಿ ಎಲ್ದವ್ರಿಗೂ ಕೂಡ ಎರಡು ಸಾವಿರ ರೂಪಾಯಿ ಸಿಗುತ್ತೆ. ಆದರೆ ಬೇರೆ ಬೇರೆ ಸ್ಕೀಮ್ಸ್ಗಳಲ್ಲಿ ನಿಮಗೆ ಡಿಫ್ರೆನ್ಸ್ಗಳು ಕಂಡು ಬರ್ತದೆ. ಈಗ ಯಾವುದೇ ರೀತಿಯಾದಂತಹ ಸಾಲವನ್ನು ಕೊಡೋದಾಗಿರಲಿ, ಬಿ ಪಿ ಎಲ್ಗೆ ಹೆಚ್ಚಿನ ಸಬ್ಸಿಡಿಯನ್ನು ಕೊಡ್ತಾರೆ. ಅಂದ್ರೆ ಈಗ ಐವತ್ತು ಸಾವಿರ ರೂಪಾಯಿ ನಿಮ್ಗೆ ಸಾಲವನ್ನು ಕೊಟ್ರಂದ್ರೆ ಅದರಲ್ಲಿ ಸರ್ಕಾರವೇ ಇಪ್ಪತ್ತು ಸಾವಿರ ರೂಪಾಯಿ ಕಟ್ತದೆ, ಮೂವತ್ತು ಸಾವಿರ ರೂಪಾಯಿ ನೀವು ಕಟ್ಟಬೇಕಾಗತ್ತೆ ವಾಪಸ್ಸಾಗಿ. ಆದರೆ ಎ ಪಿ ಎಲ್ದವ್ರಿಗೆ ಹಂಗಿಲ್ಲ, ಸಾಲ ಸಾಲವನ್ನ ಏನಾದರೂ ಕೊಡ್ತಾರೆ, ಇಲ್ಲ ಅಂತ ಏನಿಲ್ಲ. ಆದರೆ ಅದರಲ್ಲಿ ಕಡಿಮೆ ಬಡ್ಡಿಯನ್ನ ಕೊಟ್ಟು ಸಾಲವನ್ನ ಕೊಡ್ತಾರೆ. ಆದರೆ ಯಾವುದೇ ರೀತಿಯಾದಂತಹ ಹಣವನ್ನ ಸರ್ಕಾರ ಕಟ್ಟೋದಿಲ್ಲ. ಇದು ನಿಮ್ಮ ತಲೆಯಲ್ಲಿ ಇರ್ತಕ್ಕ ಇರಬೇಕಾಗತ್ತೆ. ಸೊ ನೋಡಿ, ಇದ್ರ ಬಗ್ಗೆ ಡಿಫರೆನ್ಸ್ ಗೊತ್ತಾಯ್ತಲ್ವಾ? ಆದ್ರೆ ಭರ್ಜರಿ ಗುಡ್ ನ್ಯೂಸ್ ಏನ್ ಬಂದಿರತಕ್ಕಂಥದ್ದು, ಸೊ ಅದನ್ನ ನಾನು ನಿಮಗೆ ಹೇಳೋದಾದ್ರೆ, ಇಲ್ಲಿ ಬಹಳಷ್ಟು ಜನರದು ಎ ಪಿ ಎಲ್ಗೆ ಕನ್ವರ್ಟ್ ಮಾಡಿದ್ದಾರೆ. ಅದರಲ್ಲಿ ಬಡವರು ಕೂಡ ಇದ್ದಾರೆ, ಬಡತನ ರೇಖೆಗಿಂತ ಕೆಳಗಡೆ ಇದ್ದವರು ಕೂಡ ಇದ್ದಾರೆ. ಅವರನ್ನು ಕೂಡ ಬಿ ಪಿ ಎಲ್ ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಮಾಡಲಾಗಿದೆ. ಹೀಗಾಗಿ ಸಾಕಷ್ಟು ಜನ, ಬಹಳಷ್ಟು ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸೊ ಹೀಗಾಗಿ ಅದನ್ನ ಮತ್ತೊಂದು ಸಾರಿ ಚೆಕ್ ಮಾಡಿ. ಸೊ ಇಲ್ಲಿ ಯಾರು ಬಡವರಿದ್ದಾರೆ, ಯಾರು ಬಡವರಿಲ್ಲ ಅನ್ನುವಂಥದ್ದನ್ನ ಸರಿಯಾಗಿ ಚೆಕ್ ಮಾಡುವುದರ ಮುಖಾಂತರ ನಿಮಗೆ ಈಗ ಹಣ ಈ ವಾಪಸ್ಸಾಗಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ನಿಮ್ಮನ್ನ ಗೃಹಲಕ್ಷ್ಮಿ ಯೋಜನೆ, ಅದೇ ರೀತಿಯಾಗಿ ಬೇರೆ ಬೇರೆ ಸ್ಕೀಮ್ಸ್ಗಳು ಮತ್ತಷ್ಟು ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ವಾಪಸ್ಸು ಕನ್ವರ್ಟ್ ಮಾಡಿ ನಿಮಗೆ ಸಿಗಬೇಕಾಗಿರೋ, ಅಂದ್ರೆ ಬಿ ಪಿ ಎಲ್ಗೆ ಇರ್ತಕ್ಕಂತಹ ಯೋಜನೆಗಳು ನಿಮಗೆ ಸಿಗುವ ಹಾಗೆ ಮಾಡ್ತಾ ಇದ್ದಾರೆ. ಅಂದ್ರೆ ಬಹಳಷ್ಟು ಜನರನ್ನ ಎ ಪಿ ಎಲ್ಗೆ ಕನ್ವರ್ಟ್ ಮಾಡಲಾಗಿತ್ತು, ಅವರನ್ನ ವಾಪಸ್ಸಾಗಿ ಬಿ ಪಿ ಎಲ್ಗೆ ಕನ್ವರ್ಟ್ ಮಾಡಲಾಗ್ತಾ ಇದೆ. ಯಾಕಂದ್ರೆ ಅವರು ಬಡತನ ರೇಖೆಗಿಂತ ಕೆಳಗಡೆ ಇದ್ದಾರೆ. ಆದ್ರೂ ಸಹಿತ ಏನೋ ಮಿಸ್ಟೇಕ್ ಇಂದ, ತಾಂತ್ರಿಕ ದೋಷದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಮಾಡಲಾಗಿದೆ. ಹೀಗಾಗಿ ಅವರನ್ನ ವಾಪಸ್ಸು ಬಿ ಪಿ ಎಲ್ಗೆ ಕರೆತರಲಾಗಿದೆ. ಇದು ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ನಿಮಗೆ. ಯಾಕಂದ್ರೆ ಬಹಳಷ್ಟು ಜನರಿಗೆ B P L ration card ಮುಖಾಂತರ ಬಹಳಷ್ಟು ಹೆಲ್ಪ್ ಆಗ್ತಾ ಇದೆ. ಯಾಕಂದ್ರೆ ಅದರಲ್ಲಿ ಸಾಕಷ್ಟು ಯೋಜನೆಗಳಿರ್ತವೆ, ಸಾಕಷ್ಟು ಸಬ್ಸಿಡಿ ಮುಖಾಂತರ ಹಣ ಸಿಗ್ತಾ ಇರತ್ತೆ. ಕ್ಯಾನ್ಸರ್ ಇದೇ ರೀತಿಯಾಗಿ ಹಲವಾರು ಚಿಕಿತ್ಸೆಗಳಿಗೆ ಹಣ ಸಬ್ಸಿಡಿ ಮುಖಾಂತರ ನೀವು ಕಟ್ಟಬೇಕಾಗತ್ತೆ, ಅಥವಾ ಫ್ರೀಯಾಗಿ ಚಿಕಿತ್ಸೆಗಳಿರ್ತವೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ. ಹೀಗಾಗಿ ಈ ಎಲ್ಲ ಯೋಜನೆಗಳನ್ನ ನೀವು ಕಳ್ಕೊಂಡು ಬಿಡ್ತಾ ಇದ್ರಿ. ಸೊ ಇದನ್ನ ವಾಪಸ್ಸಾಗಿ ನಿಮಗೆ ಕೊಡ್ತಕ್ಕಂತಹ ಕೆಲಸ ಈಗ ಸದ್ಯಕ್ಕೆ ಸರ್ಕಾರ ಮಾಡ್ತಾ ಇದೆ. ಮತ್ತೆ ನಿಮ್ಮನ್ನ ಬಿ ಪಿ ಎಲ್ನಿಂದ ಎ ಪಿ ಎಲ್ನಿಂದ ಬಿ ಪಿ ಎಲ್ಗೆ ಕನ್ವರ್ಟ್ ವಾಪಸ್ಸಾಗಿ ಮತ್ತೆ ವಾಪಸ್ಸಾಗಿ ನಿಮ್ಮ ಕರೆತರ್ತಾ ಇರುವಂಥದ್ದು ಒಂದು ಸ- ಆಹಾರ ಇಲಾಖೆ ಒಂದು ಅಪ್ಡೇಟ್ ಅನ್ನ ಕೊಡ್ತಾ ಇದೆ ಕೆ ಎಚ್ ಮುನಿಯಪ್ಪನವರು. ಸೊ ನೋಡಿ, ಈ ಒಂದು ರೇಷನ್ಸ್ ಕಾರ್ಡ್ಗಳ ಬಗ್ಗೆ ಲೇಟೆಸ್ಟ್ ಆಗಿ ಬಂದಿರತಕ್ಕಂತಹ ಅಪ್ಡೇಟು ಇದಾಗಿತ್ತು. ನಿಮಗೆ ಏನೇ ಕ್ವಶನ್ಸ್ ಕ್ವರೀಸ್ ಕೇಳೋದಿದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ನಾನು ನಿಮಗೆ ಕ್ಲಾರಿಟಿ ಕೊಡ್ತೀನಿ. ಇಷ್ಟು ಅಪ್ಡೇಟು ನಿಮಗೆ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬೈ, ಟೇಕ್ ಕೇರ್ ಫ್ರೆಂಡ್ಸ್.